ನಮಸ್ಕಾರ ಎಲ್ಲರಿಗೂ, ಗೌರಿ ಗಣೇಶ ಹಬ್ಬದ ಶು- ಶುಭಾಶಯಗಳು. ಇನ್ನು ಮುಂದಿದೆ ಆ, ಪರಿಸರ ಸ್ನೇಹಿ ಗಣಪತಿ. ಇದು ನಮ್ಮಲ್ಲಿ ಏನಪ್ಪಾ ಅಂತಂದ್ರೆ ಮಣ್ಣಲ್ಲೇ ಮಾಡೋದು. ಯಾಕಂದ್ರೆ ನೋಡ್ರಿ, ಇಲ್ಲಿ ರೆಡಿ ಆಗ್ತಾ ಇದೆ. ಇದು ಅಚ್ಚಲ್ಲಿ ಒತ್ತಿದೀವಿ. ಈ ತರ ಪ್ರೊಸೆಸಿಂಗ್ ಏನ ಅಂತಂದ್ರೆ, ಫಸ್ಟ್ ಈ ತರ ನೋಡ್ರಿ, ಮಣ್ಣು ಈ ತರ ಕಲ್ಸ್ಬಿಟ್ಟು ಕಲ್ಸ್ಬಿಟ್ಟು ಈ ತರ ಹದ ಮಾಡ್ಕೊಂಡಿರ್ತೀವಿ. ಇದು ನೋಡ್ರಿ, ಮಣ್ಣು ನೀಟಾಗಿ ಹದ ಮಾಡಿರ್ತೀವಿ ಇದು. ಯಾಕಪ್ಪ ಅಂದ್ರೆ ಈ ಚಪಾತಿ ಹಿಟ್ಟು, ರೊಟ್ಟಿ ಹಿಟ್ಟು ನಾದಂಗ್ ನಾದಿರ್ತೀವಿ. ಇದು ಮಣ್ಣು ನೋಡ್ರಿ, ಚೆನ್ನಾಗಿ ಅದು ಹದ ಮಾಡಿದ್ಮೇಲೆ ಇದು ಹಚ್ಚಿದು ಖಾಲಿ ಹಚ್ಚಿ ನೋಡಿ, ಗಣಪತಿದು ಈ ತರ ಪ್ರತಿಬಿಂಬ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಒಂದ್ ಫಸ್ಟ್ ಈ ತರ ಮಾಡ್ಕೊಂಡ್ಬಿಟ್ಟು ಹಸಿ ಇದು ಮಣ್ಣು ನೆನೆಸಿರ್ತೀವಿ ಒಂದ್ ವಾರ. ಒಂದ್ ನೆನೆಸ್ಬಿಟ್ಟು ಏನ್ ಮಾಡ್ತೀವಿ, ಚಪಾತಿ ಹಿಟ್ಟು, ರೊಟ್ಟಿ ಹಿಟ್ಟು ತರ ಇದನ್ನ ನಾದ್ತೀವಿ. ನಾದಿದಾಗ ಏನಾಗುತ್ತೆ ಅಂದ್ರೆ ಈ ಜಿಗಿ ಬರುತ್ತೆ ಮಣ್ಣು. ಈ ತರ ಜಿಗಿ ಬಂತು ಅಂದ್ರೆ ಇದು ತೆಳ್ಳ ಕಲ್ಸಂಗಿಲ್ಲ, ಸ್ವಲ್ಪ ಗಟ್ಟಿ ಕಲ್ಸ್ಬೇಕ್ರಿ. ಈ ಗಟ್ಟಿ ಕಲ್ಸೋದ್ರಿಂದ ಏನಾಗುತ್ತೆ ಅಂದ್ರೆ ಈ ಮಣ್ಣನ್ನ ಚೆನ್ನಾಗಿ ಏನ್ ಮಾಡ್ತೀವಿ, ಈ ತರ ಚಪಾತಿ ತರನೇ ಹಿಂಗ್ ಪ್ರೆಸ್ ಮಾಡ್ತೀವಿ. ಪ್ರೆಸ್ ಮಾಡ್ಕೊಂಡ್ಬಿಟ್ಟು ನಿಧಾನಕ್ಕೆ ನೋಡ್ರಿ, ಈ ತರನೇ ಹಿಂಗ್ ಪ್ರೆಸ್ ಮಾಡ್ತೀವಿ. ಇದು ಕಚ್ಚಾ ಪೀಸ್ ಅಂದ್ರೆ ಹಚ್ಚಿದ್ ಹಚ್ಚ ಮಾಡ್ಕೊಂಡಿರ್ತೀವಿ. ಇದನ್ನ ಹಿಂಗ್ ಒತ್ತಾ ಹೋಗ್ತೀವಿ ಈ ತರ ಹೆಬ್ಬೆರಳಲ್ಲಿ. ಈ ತರ ನಿಧಾನ ನೋಡ್ರಿ, ಹಿಂಗ್ ಒತ್ತುತ್ತಾ ಹೋಗ್ತೀವಿ ಈ ತರ. ಈ ತರ ಹಿಂಗ್ ಒತ್ತುತ್ತಾ ಹೋಗ್ತೀವಿ. ಇದು ಆಲ್ ಓವರ್ ಫುಲ್ ಕವರ್ ಮಾಡ್ತೀವಿ. ಕವರ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ಇದು ಇದಿಷ್ಟಕ್ಕೆ ಸ್ಟ್ರೆಂತ್ ಬರಲ್ಲ. ಅವಾಗ ಏನ್ ಮಾಡ್ತೀವಿ, ಮತ್ತೆ ಇದಕ್ಕೆ ನಾರ್ ನಾರ್ ಹಾಕ್ತೀವಿ ನೋಡ್ರಿ ಮಣ್ಣಿಗೆ. ಇದರ ನಾರಾಗಿ ನಾರ್ ಮಿಕ್ಸ್ ಆಗಿರ್ತೀವಿ ಮಣ್ಣಿಗೆ. ಮಣ್ಣಲ್ಲಿ ನಾರ್ ಮಿಕ್ಸ್ ಮಾಡ್ತೀವಿ. ಈ ನಾರ್ ಮಿಕ್ಸ್ ಮಾಡಿರೋ ಮಣ್ಣ ಮತ್ತೆ ಈಗ ಒತ್ತಿರೋದ್ಮೇಲೆ ಪ್ರೆಸ್ ಮಾಡ್ತೀವಿ ಮತ್ತೆ. ಅವಾಗ ಅದು ಬಿಗಿ ಬರುತ್ತೆ. ನೀವು ಈ ಗಣಪತಿ ನೀವು ಬಾಂಬೆ ಅಲ್ಲ, ನೀವು ಬೇ ಹೊರದೇಶಕ್ಕೆ ತಂಗ ಹೋದ್ರೆ ಅದೇನ ಏನು ಕೈ ಕೀಳಲ್ಲ, ಏನಾಗಲ್ಲ, ಅದು. ಅಷ್ಟು ಬಿಗಿ ಬರುತ್ತೆ. ಆ ಬಿಗಿ ಬಂದ ಅದು ಬ- ಹೆಂಗಿರುತ್ತಪ್ಪ ಅಂತ ನೋಡ್ರಿ, ಇದು ಹಿಂಗ್ ಗೊತ್ತಿದೆ, ಪ್ರೆಸ್ ಮಾಡಿದ್ವಿ ಎಲ್ಲ ರೆಡಿ ಇದು. ಇದು ನೋಡ್ರಿ, ಇದು ಇದೆಲ್ಲ ನಾರಿದೆ, ಇದು ಮಣ್ಣಲ್ಲಿ ಅಲ್ವಾ, ನಾರ್ ಇದೆ. ಇದೇನಿಲ್ಲ, ಇದು ಒಣಗಿಲ್ಲ ಏನ ಅಂದ್ರೆ ಹಸಿ ಇದೆ. ಇದು ಎರಡು ದಿವಸ ಬಿಡ್ಬೇಕು ಇದೇ ತರ. ಹಿಂಗ್ ಬಿಟ್ರೆ ಏನಾಗುತ್ತೆ, ಹಿಂಗ ಜಾಯಿಂಟ್ ಮಾಡ್ತೀವಿ ಒಂದಕ್ಕೊಂದು ಒಂದಕ್ಕೊಂದು ಜಾಯಿಂಟ್ ಮಾಡೋದ್ರಿಂದ ಬಿಗಿ ಬರ್ತದೆ. ಇದಕ್ಕೆ ಮತ್ತೆ ಏನ್ ಮಾಡ್ತೀವಿ, ಹಿಂಗ ಸೈಡ್ಗೆಲ್ಲ ಗೋಡೆ ಇರ್ತಾವ್ರಿ, ಅಡ್ಡಾಡಿ ಹಿಂಗ್ ಗೋಡೆ ಕಟ್ಟಿರ್ತೀವಿ. ಅವಾಗ ಈ ಮಣ್ಣು ನಿಂತ್ಕೊಳೋದಿಲ್ಲ ಅಂದ್ರೆ ಅವಾಗ ಏನಾಗುತ್ತೆ, ಸ್ಟ್ರೆಂತ್ ಅಲ್ಲಿ ನಿಲ್ಸಿ ತೆಗಿತೀವಿ. ಈ ಈ ತೆಗೆದಿರೋ ಕಚ್ಚಾ ಪೀಸ್ ಏನಪ್ಪಾ ಅಂತಂದ್ರೆ ಇದ್ರಲ್ಲಿ ಏನು ಸೊಂಡ್ಲು ಕೈ ಏನು ಬರಲ್ರಿ. ಎರಡು ಕೈ ಬರ್ಬೋದು, ಅಷ್ಟು ಬಿಟ್ರೆ ಮುಖ ಬರ್ಬೋದು. ಅಂದ್ರೆ ಅಲ್ಲಿದೆ ನೋಡ್ರಿ ಗಣಪತಿ, ಬನ್ನಿ ತೋರಿಸ್ತೀನಿ. ಚಿನ್ನ ತೆಗ್ದ್ ಅಲ್ಲಿ ಏನ್ ಪ್ರೆಸ್ ಮಾಡಿ ಹಚ್ಚಲ್ಲಿ ತೆಗೆದಿರ್ತೀವಲ್ಲ ಗಣಪತಿ, ಈ ತರ ಹಿಂಗ್ ರಫ್ ಆಗಿ ಬರುತ್ತೆ. ಈ ರಫ್ ಆಗಿ ಬಂದಿರೋದೇನಪ್ಪಾ ಅಂತಂದ್ರೆ ನಮ್ಗೆ ಏನಾದ್ರು ಫಿನಿಶಿಂಗ್ ಮಾಡ್ಕೋಬೇಕು. ಮತ್ತೆ ನೀಟಾಗಿ ಫಿನಿಶಿಂಗ್ ಮಾಡಿ ಡಿಸೈನ್, ಸೊಂಡ್ಲು, ಕೈ, ಅದಕ್ಕೆ ಪ್ರಾಣಿಗಳು ಬೇಕು, ಪಕ್ಷಿ ಬೇಕು, ಮತ್ತೆ ಅದಕ್ಕೆ ಆಡ್ ಮಾಡ್ತೀವಿ. ಆಡ್ ಮಾಡೋದ್ರಿಂದ ನೋಡ್ರಿ, ಈ ತರ ಎಲ್ಲ ಗಣಪತಿಗಳು ನಿಮಗೆ ಸಿಗ್ತವೆ ಈ ತರ. ಆಮೇಲೆ ಆರ್ಡರ್ ಗಣಪತಿ ಬಂತು ಅಂತ ಅಂದಾಗ ಫೋಟೋ ಕೊಟ್ಟು ಆ ತರ ಮಾಡ್ತಾರೆ. ಅಲ್ಲಿದೆ ನೋಡಿ, ಫೋಟೋ ಕೊಡಪ್ಪ ಅಲ್ಲಿ.
ನೋಡ್ರಿ, ಇದೇ ತರನೇ ಪೋಸ್ಟ್ ಕೊಟ್ಟಿರ್ತಾರೆ. ಈ ಪೋಸ್ಟ್ ಕೊಟ್ಟಿರೋ ಗಣಪತಿನೇ ಇದೇ ತರ ಮಾಡ್ರಿ ಅಂದಾಗ ನಾವೇನ್ ಮಾಡ್ತೀವಿ, ನೋಡ್ಕೊಂಡ್ಬಿಟ್ಟು ಅದೇ ತರ ಮಾಡ್ತೀವಿ. ಇದು ಲ್ಯಾಮಿನೇಷನ್ ಮಾಡ್ಕೊಟ್ರಿ ಕೊಡ್ರಿ ಅಂತ ಯಾಕಪ್ಪ ಅಂತಂದ್ರೆ ಈ ಪೇಪರ್ ನೋಡಿ ನೋಡಿ ಹುಡುಗರು ನೋಡಿ ನೋಡಿ ಏನಾಗುತ್ತೆ, ಹಾಳಾಗುತ್ತೆ. ಇದು ಕಲರ್ ಆಗೋ ತನಕ ಇರೋದಿಲ್ಲ. ಹಂಗಾಗಿ ಲ್ಯಾಮಿನೇಷನ್ ಮಾಡ್ಕೊಟ್ರು ಅಂದ್ರೆ ಗಣಪತಿ ನಾವು ಹೋದ್ರು ಮುಂದಿನ ವರ್ಷ ತನಕ ಇದು ಉಳ್ಕೊಳುತ್ತೆ ನಮಗೆ. ಹಂಗಾಗಿ ಈ ತರ ಒಂದು ನೋಡ್ರಿ, ಇದೇ ತರ ಸೇಮ್ ಗಣಪತಿ ಈ ತರ ಮಾಡಿದ್ವಿ. ಇದೇನಪ್ಪ ಅಂದ್ರೆ ಇದ್ರಾಗ ಏನಿಲ್ಲ, ರಾಸಾಯನಿಕವಾದ ಏನೇನಿಲ್ಲ. ಈಗ ಮಣ್ಣು ಕೆರೆಗೆ ಹೋಗುತ್ತೆ, ಮತ್ತದು ಫಲವತ್ತತೆ ಇರುತ್ತೆ, ಇದು ಎರೆ ಮಣ್ಣು. ಇನ್ನ ಇದು ನಾರು ಎಲ್ಲ ಮಿಕ್ಸ್ ಆಗಿ ಏನಾಗುತ್ತೆ ಅಂತಂದ್ರೆ ಒಳ್ಳೆ ಗೊಬ್ಬರ, ಕೆರೆಗೆ ಏನಪ್ಪ ಒಳ್ಳೆ ಗೊಬ್ಬರ ಆಗುತ್ತೆ. ಆ ಗೊಬ್ಬರ ಕೆರೆಯಲ್ಲಿ ನೀರ್ ಇರುತ್ತಲ್ವಾ, ಅದು ನೀರ್ ಏನಾದ್ರು ಬೆಳೆಗೆ ಹೋತು ಅಂದ್ರೆ ಅಲ್ಲಿ ಫಲವತ್ತತೆ ಮಣ್ಣಿನ ಫಲವತ್ತತೆ ಇನ್ನ ಹೆಚ್ಚಿಗೆ ಆಗುತ್ತೆ ಹೊರತು ಯಾವ್ದೇ ಹಾನಿಕರ ಆಗಲ್ಲ. ಆಮೇಲೆ ಪರಿಸರಕ್ಕೆ ಪೂರಕವಾದ ಬಣ್ಣನೇ ನಾವು ಉಪಯೋಗಿಸೋದಿಲ್ಲ, ಯಾವ್ದು ಆಯಿಲ್ ಪೇಂಟ್ ಉಪಯೋಗಿಸೋದಿಲ್ಲ. ವಾಟರ್ ಬೇಸೆ, ವಾಟರ್ ಬೇಸ್ ಅಂದ್ರೆ ಮಣ್ಣಿಗೆ ನೀರಿಗೆ ಅದು ಹಾನಿಕರ ಆಗೋದಿಲ್ಲ. ಆ ತರ ಬಣ್ಣನೇ ನಾವು ಉಪಯೋಗಿಸ್ತೀವಿ. ಹ್ಮ್ ನೋಡ್ರಿ, ಇಲ್ಲೆಲ್ಲ ಮಾಡಿದ್ವಿ. ಏನಪ್ಪಾ ಅಂತಂದ್ರೆ ಈಗೆಲ್ಲ ಇದು ಕಲರಿಂಗ್ ಹಂತದಲ್ಲಿ ಇದು ನಡೀತಾ ಇದೆ. ಇವಾಗ ಏನಪ್ಪಾ ಕಲರಿಂಗ್ ಇನ್ಮೇಲೆ ಇನ್ನೊಂದು ವಾರ ಬಿಟ್ಟು ನಾವು ಸ್ಟಾರ್ಟ್ ಮಾಡೋದಿದ್ದೀವಿ. ಹಾಗಾಗಿ ಎಲ್ಲರೂ ನಾನು ಹೇಳೋದೇನಪ್ಪಾ ಅಂತಂದ್ರೆ ಪರಿಸರ ಸ್ನೇಹಿ ಮಣ್ಣಿನ ಗಣಪತಿನೇ ಯೂಸ್ ಮಾಡಿ, ಯಾಕಪ್ಪ ಅಂದ್ರೆ ಎಲ್ಲದು ಒಳ್ಳೇದೇ ಅಂತ. ಈಗ ನೋಡ್ರಿ ಸರ್, ದೊಡ್ಡ ಈಗ ಹತ್ತಡಿ ಗಣಪತಿ ಕೂರ್ಸ್ರು ಗಣಪತಿನೇ, ಒಂದಡಿ ಗಣಪತಿ ಕೂರ್ಸ್ರು ಗಣಪತಿನೇ, ಅವ್ರವ್ರಿಗೆ ವೈಯಕ್ತಿಕ ಅದು. ಹೇಳೋದೇನಪ್ಪಾ ಅಂತಂದ್ರೆ ಸುಮ್ಮನೆ ಪಿ ಒ ಪಿ ಯು ಹುಲ್ ಕಟ್ತಾರಂತಾರೆ. ಆ ಹುಲ್ ಕಟ್ಟಿ ಮಾಡಿದ್ರೆ ಹೆಂಗ ಒಂಥರ ಸಿಬಿಕಿ ಇರ್ತಾವಲ್ಲ, ಅವು ಕೊಳೆದಿಲ್ರಿ. ಯಾರೋ ಮೀನ್ ಹಿಡಿಯಕ್ ಹೋಗ್ತಾರೆ, ಏನೋ ತೆಪ್ಪ ಪಲ್ಟಿ ಆತು ಅಂದ್ರೆ ಅದು ಒಂಥರ ಶಾಖದಾಗ ಇರೋದಂಗ ಆಗತ್ತ ಅದು. ಆ ದೆಬ್ಬೆ ಇರುತ್ತಲ್ಲ ಇದ್ರದ್ದು ಬಿದಿರಿಂದು ಗಡ ಕೊಳೆಯಲ್ಲ ಅದು. ಹಸಿ ಬಿದಿರು, ಅದ್ರ ಒಣ ಬಿದಿರ ಬೇಗ ಕೊಳ್ತೋಗುತ್ತೆ. ಹಸಿ ಬಿದಿರಿಂದ ಮಾಡಿರ್ತಾರಲ್ವಾ, ಅದು ಚುತ್ತಂಗ ಆಗುತ್ತೆ. ಹಂಗಾಗಿ ನಾನು ಹೇಳೋದೇನಪ್ಪ ಅಂತಂದ್ರೆ ಮಣ್ಣಿನ ಗಣಪತಿನ ಯೂಸ್ ಮಾಡೋದ್ರಿಂದ ಎಲ್ಲರಿಗೂ ಗಣಪತಿ ಒಳ್ಳೇದ್ ಮಾಡ್ಲಿ ಅಂತಾನೆ ಹೇಳ್ತೀನಿ. ಈ ಪರಿಸರ ಸ್ನೇಹಿ ಗಣಪತಿ ಅಂತಂದ್ರೆ ನೋಡ್ರಿ, ಇದಕ್ಕೇನಿಲ್ಲ ರೀ, ಕಣ್ಣು ಬರಿತೀವಿ, ಇವತ್ತಿ ದಂತಕ್ಕೆ ಇದು ಬಿಟ್ಬಿಟ್ರೆ ನೀನ್ ಹೈಲೈಟ್ಸ್ ಆಭರಣಗಳಿಗೆ ಏನಿದಾವಲ್ಲ ಹಳದಿ ಬಣ್ಣ ಹೊಡಿತೀವಿ ಅಷ್ಟೇ. ಅದು ಪರಿಸರ ಪೂರಕವಾಗಿರೋ ಬಣ್ಣನ ಹೊಡಿಯೋದ್ರಿಂದ ಇದು ಯಾವ್ದಕ್ಕೂ ಇದು ಜಲ ಮಾಲಿನ್ಯ ಆಗಲ್ಲ ಅಂತಾನೆ ಹೇಳ್ತದೆ. ಪರಿಸರ ಪೂರ್ವಕವಾಗಿ ಎಲ್ಲ ಇರುತ್ತೆ. ಈಗ ಮೊದ್ಲೆಲ್ಲ ನಾವು ಸಣ್ಣದಾಗೆಲ್ಲ ಮನೆಗಳಲ್ಲೆಲ್ಲ ಪರಿಸರ ಸ್ನೇಹಿ ಗಣಪತಿನ ಉಪಯೋಗಿಸೋದ್ರಿ. ನಮ್ಗೆ ಏನಾಗುತ್ತೆ ಅಂದ್ರೆ ಯಾರೋ ಈಗ ಬಾಂಬೆ ಅಷ್ಟೇ, ಬಾಂಬೆ ಅಂತಂದ್ ನೋಡ್ತೇವ, ನೋಡ್ಕೊಂಡ್ ಬಂದ್ಬಿಟ್ಟು ಯಾರೋ ಒಬ್ರು ಮಾಡ್ ನೋಡ್ರಿ ಎಲ್ಲಾರು ಕುರಿಗಳು ಸರ್ ಕುರಿಗಳು ಎಲ್ಲಾರು ಅದೇ ತರನೇ ನಾವು ಬಣ್ಣ ಬೇಕು, ದೊಡ್ಡದ್ ಬೇಕು ದೊಡ್ಡದ್ ಬೇಕು ಅಂತೀವಿ. ಈಗ ನೋಡ್ರಿ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಗಣಪತಿ ಈಗ ಸುಮ್ನೆ ದುಂದು ವೆಚ್ಚ ಮಾಡೋ ಬದ್ಲಿ ಅದನ್ನೇ ಒಂದು ದೇವಸ್ಥಾನ ಕಮಿಟಿಗೋ ಅಥವಾ ಏನಕ್ಕ ಒಂದ್ ಕೊಟ್ರು ಅಂದ್ರೆ ಸುಮ್ ಡಿ ಜಿ ಹಾಕಂದ್ ಐವತ್ ಸಾವಿರ ಲಕ್ಷ ಗಂಟ್ಲೆ ಕುಣಿತಾವ ಅಲ್ವಾ. ಈಗ ಯುವಕರಿಗೆಲ್ಲ ಸುಮ್ನೆ ಹುಚ್ಚೆತ್ ಕುಣಿತಾರೆ, ಅದು ಡ್ರಿಂಕ್ಸ್ ಮಾಡ್ತಾರೆ. ಅದು ಏನು ಈಗ ಹಬ್ಬ ಅನ್ನೋದೇ ಆ ಕಾನ್ಸೆಪ್ಟ್ ಎಲ್ಲ. ಮೊದ್ಲೆಲ್ಲ ಭಜನೆ ಮಾಡ್ಕೊಂಡು ರಾತ್ರಿ ಎಲ್ಲ ಹೋಗೋದ್ರಿ ನಾವು ಸಣ್ಣರಿದ್ದಾಗ, ನೋಡಕ್ಕೆ ಒಂದ್ ಖುಷಿ ಆಗೋದು, ಮನ್ ಮಂದಿ ಎಲ್ಲ ನಿಂತ್ಕೊಂಡ್ ನೋಡೋದು. ಈಗ ಯಾರ್ ನೋಡ್ತಾರೆ ಹೇಳ್ರಿ ಗಣಪತಿ ಹೋಗ್ತೈತಪ್ಪ ಅಂದ್ರೆ, ಏ ಬಾರಪ್ಪ ಅಲ್ಲಿ ಕುಡುಕ್ರ ಅಂತ ಯಾರು ಹೋಗಾರ ಅಂತ ಸುಮ್ನೆ ಬಟ್ಟೆ ಹರ್ಕೊಂಡು ಬಟ್ಟೆ ಕುಣಿಯೋದು, ಬಟ್ಟೆ ಹರ್ಕೊಳೋದು ಎಲ್ಲ ಹಬ್ಬ ಆಚರಣೆನೇ ಅಲ್ಲ ಅನ್ಸುತ್ತೆ. ಬರ್ತಾ ಬರ್ತಾ ಅದು ಕಳೆನೆ ಗಣಪತಿ ಹಬ್ಬದ ವಿಶೇಷತೆ ಹೋಗ್ತಾ ಇದೆ ಅನ್ಸುತ್ತೆ. ಆ.
ಹಾಗಾಗಿ ಏನಪ್ಪಾ ಅಂದ್ರೆ ಗಣಪತಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಎಲ್ಲಾರು ಒಳ್ಳೇದೇ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಒಳ್ಳೆ ಮಣ್ಣಿನ ಗಣಪತಿನೇ ನೀವು ಇಟ್ಟು ಪೂಜೆ ಮಾಡೋದ್ರಿಂದ ಎಲ್ಲಾರು ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ ಸರ್. ಈ ವರ್ಷ ಎಲ್ಲರಿಗೂ ಒಳ್ಳೇದಾಗ್ಲಿ. ಗಣಪತಿ ನೀವೆಲ್ಲೇ ಯಾವ್ದೇ ಊರಲ್ಲಿ ಕೂರ್ಸಿ ಮಣ್ಣಿಂದೇ ಕೂರ್ಸ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಈಗ ನಾ ನನ್ನ ಹತ್ರನೇ ತಗೊಳ್ರಿ ಅಂತ ನಾನು ಹೇಳಲ್ಲ. ಯಾಕಪ್ಪ ಎಲ್ಲಾ ಊರಲ್ಲೂ ಕುಂಬಾರರು ಇರ್ತಾರೆ, ಆ ಗಣಪತಿ ಕುಂಬಾರರು ಮಾರ್ತಾ ಇರ್ತಾರೆ. ಅವ್ರಿಗೂ ಒಂದು ಜೀವನಕ್ಕೆ ಒಂದು ಆಧಾರ. ಯಾಕಪ್ಪ ಅಂದ್ರೆ ಹಬ್ಬ ಅಂತಂದ್ರೆ ಇದು ಒಂಥರ ಪರಿಸ್ಥಿತಿ, ಮಳೆಗಾಲದಲ್ಲಿ ಬರೋದ್ರಿಂದ ಇದು ಹಬ್ಬ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ. ಹ್ಮ್ ಕುಂ ಎಲ್ಲಾ ಕುಂಬಾರು ಬೆಳಿಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಎಲ್ಲಾ ತಗೊಳ್ರಿ ಗಣಪತಿ ಅವ್ರ ಹತ್ರನೇ ತಗೊಳ್ರಿ ಅಂತ ಹೇಳಿ, ಮಣ್ಣಿನ ಗಣಪತಿನೇ ತಗೊಳ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಿಮ್ಮ ಮುಖಾಂತರ.